ಶ್ರೀರಾಮ ನಿಸ್ಸೀಮ ಗುಣಧಾಮ ಶಾಂತಲತಲ ಸುಧ್ರಾಮ ವಿರಚಿತ ರಾಮ ಹರಿಕುಲ ಭೀಮ ರವಿಕುಲ ಸೋಮ ಶ್ರೀರಾಮ.
ಹೇಗೆ ನಡೀತಾ ಇದೆ ನಿಮ್ಮ ಜೀವನ ಇವಾಗ? ನೀವು ನಿಮ್ಮ ಪಾಂಡಿತ್ಯದ ಬಗ್ಗೆ ಹೇಳೋದಾದ್ರೆ ಏನು ಓದಿದ್ದೀರಾ ನೀವು?
ಏನು ಓದಿಲ್ಲ, ನೀನು ಓದೋಕೇನು ಇಲ್ಲ ಇಲ್ಲಿ. ಕಾಂಟ್ರವರ್ಷಿಯಲ್ ಸಬ್ಜೆಕ್ಟಲ್ಲಿ ನಾನು ಕಾಣೋದು ಬೇಡ ಅಂತ ದೂರ ಇದ್ದೀನಿ.
ನೀವೇ ಡಿಸೈಡ್ ಮಾಡಿದ್ದೀರಾ ಅಂದ್ರೆ ಅಷ್ಟರ ಮಟ್ಟಿಗೆ ವಿವಾದಗಳಾಗಿದ್ವು ಅಂತ.
ಮಾಡಬೇಕಾಗತ್ತೆ. ಕೃತಾಯುಗ, ತ್ರೇತಾಯುಗ, ದ್ವಾಪರಾಯುಗ, ಕಲಿಯುಗ 4 ಯುಗಗಳಲ್ಲೂ ದೂಷಣೆ ಮಾಡದ ಜನರಿದ್ದಾರೆ ಯಾರಾದರೂ ಅಂತ ಅಂದರೆ ಅದು ಸಾಧ್ಯನೇ ಇಲ್ಲ. ಕಾಯವನ್ನು ಖಂಡಿಸದೆ ದೇಹವನ್ನು ದಂಡಿಸದೆ ಉಂಡುಂಡು ತೇಗುವರೆಲ್ಲ ಸ್ವರ್ಗವನ್ನು ಬಯಸಿದರೆ ಅದನ್ನೇನು ದಡ್ಡನಾಳುವನೇ.
ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರ, ಇವತ್ತಿನ ನಮ್ಮ ಸ್ಪೆಷಲ್ ಇಂಟರ್ವ್ಯೂನಲ್ಲಿ ಯಾರಿದ್ದಾರೆ ಗೊತ್ತಾ? ಆ್ಯಕ್ಚುಲಿ ಇವರನ್ನ ಏನಂತ ಪರಿಚಯ ಮಾಡ್ಕೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಇವರನ್ನ ಸ್ವಾಮೀಜಿ ಅಂತ ಕರಿಬೇಕು, ಸಿನಿಮಾ ನಟ ಅಂತ ಹೇಳಬೇಕು, ಬಿಗ್ ಬಾಸ್ ಸ್ಪರ್ಧಿ ಅಂತ ಹೇಳಬೇಕು, ಹಿಂದೂ ಪರ ಹೋರಾಟಗಾರ ಅಂತ ಹೇಳಬೇಕು, ಗೊತ್ತಿಲ್ಲ. ಕಾಳಿ ಭಕ್ತರು ಕೂಡ ಹೌದು. ಕಾಳಿ ಭಕ್ತರು ಅಂದ ತಕ್ಷಣ ನಿಮ್ಗೆಲ್ಲೋ ಒಂದು ಕಡೆ ಸಣ್ಣ ಸುಳಿವು ಸಿಕ್ಕಿರುತ್ತೆ. ನಮ್ಮ ಜೊತೆ ಇರೋದು ಇವತ್ತು Kali Swamiji ಖ್ಯಾತಿಯ ರಿಷಿಕುಮಾರ್ ಅವರು. ಕಾರ್ಯಕ್ರಮಕ್ಕೆ welcome ಮಾಡೋಣ, ಯಾಕೆಂದ್ರೆ ನಾನಾ ಕ್ಷೇತ್ರಗಳಲ್ಲಿ ಗುರುತಿಸ್ಕೊಂಡಿದ್ದಾರೆ. ಸೊ ಬಹಳಷ್ಟು ವಿಷಯಗಳ ಬಗ್ಗೆ ಮಾತನಾಡೋಣ. Welcome ಮಾಡೋಣ ಫಸ್ಟ್ಗೆ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಗುರುಗಳೇ.
ನಮಸ್ತೆ.
ಹೇಗಿದ್ದೀರಾ?
ಯಾವಾಗಲೂ ಚೆನ್ನಾಗಿದ್ದೀನಿ ಅಂತಂದರೆ ಕನ್ನಡ ನಾಡಿನಲ್ಲಿ ಹುಟ್ಟಿದ್ದೀನಿ, ಆ ಕಾರಣವಾಗಿ ನಾನು ಯಾವಾಗಲೂ ಚೆನ್ನಾಗಿರ್ತೀನಿ.
ಓಕೆ, ಸೊ ಆ್ಯಕ್ಚುಲಿ ತುಂಬ ದಿನಗಳಿಂದ ಟ್ರೈ ಮಾಡ್ತಿದ್ವಿ ನಿಮ್ಮನ್ನು ಸಂಪರ್ಕ ಮಾಡಬೇಕು, ಮಾತಾಡಿಸ್ಬೇಕು ಅಂತ. ದಿಢೀರಂತ ಎಲ್ಲೋ ಪ್ರತ್ಯಕ್ಷ ಆಗ್ತೀರಾ, ಆಮೇಲೆ ನಾಪತ್ತೆ ಆಗ್ಬಿಡ್ತೀರಾ, ಸಿಗೋದೇ ಇಲ್ಲ. ಸೊ ನಾವೇ ಒಂದು ಪ್ರೋಗ್ರಾಮ್ ಮಾಡೋಣ ಅಂತಿದ್ವಿ, ಕಾಣೆಯಾದ Kali Swamiji ಅಂತ. ಎಲ್ಲಿ ಹೋಗ್ಬಿಟ್ಟಿದ್ರಿ?
ಇಲ್ಲ ಇಲ್ಲ, ಎಲ್ಲರ ಒಳಗೂ ಇರ್ತೇನೆ. ನನ್ನದೇ ಆದ ಕ್ಷೇತ್ರಗಳಿದೆ. ಬಹಳಷ್ಟು ಹೂವು ಬೆಳಿತೀನಿ, ಅವಾಗ ಅದು ಹೂವಿನ ಜೊತೆ ಇರ್ತೀನಿ. ಜಿಮ್ ನೋಡ್ಕೊಳ್ತಾ ಇರ್ತೀನಿ, ಶಿಷ್ಯರ ಜೊತೆ ಇರ್ತೀನಿ.
ಓಕೆ
ನನ್ನ ನೃತ್ಯ ಶಾಲೆ ಇದೆ, ಅದನ್ನು ನೋಡ್ಕೊಳ್ತಾ ಇರ್ತೀನಿ, ಅದ್ರ ಜೊತೆ ಇರ್ತೀನಿ. ನಿಮ್ಮ ಈ ಕಾಂಟ್ರವರ್ಷಿಯಲ್ ಸಬ್ಜೆಕ್ಟಲ್ಲಿ ನಾನು ಕಾಣೋದು ಬೇಡ ಅಂತ ದೂರ ಇದ್ದೀನಿ.
ಓಕೆ, ಸೊ ಅಂದರೆ ನೀವೇ ಡಿಸೈಡ್ ಮಾಡಿದ್ದೀರಾ ಅಂದರೆ ಅಷ್ಟರ ಮಟ್ಟಿಗೆ ವಿವಾದಗಳಾಗಿದ್ವು ಅಂತ.
ಮಾಡಬೇಕಾಗತ್ತೆ. ಅಲ್ಲ, ವಾದ ವಿವಾದ ಇಲ್ಲದಂತಹ ದೈವವೂ ಇಲ್ಲ. ಶ್ರೀರಾಮಚಂದ್ರ ಅಂತ ಬಂದಾಗ ಶ್ರೀರಾಮಚಂದ್ರನನ್ನು ದೂಷಿಸ್ತಕ್ಕಂತಹ ಜನಗಳು ಆಗಲೂ ಇದ್ರು. ಕೃತಾಯುಗ, ತ್ರೇತಾಯುಗ, ದ್ವಾಪರಾಯುಗ, ಕಲಿಯುಗ 4 ಯುಗಗಳಲ್ಲೂ ದೂಷಣೆ ಮಾಡದ ಜನರಿದ್ದಾರೆ ಯಾರಾದರೂ ಅಂತ ಅಂದರೆ ಅದು ಸಾಧ್ಯನೇ ಇಲ್ಲ. ಇಹ ಪರ, ಯಾರೋ ಹೊಗಳುತ್ತಾರೆ, ಯಾರೋ ತೆಗಳುತ್ತಾರೆ, ಯಾರಿಗೋ ಇಷ್ಟ ಆಗುತ್ತೆ, ಯಾರಿಗೋ ಇಷ್ಟ ಆಗಲ್ಲ. ನೀವು ಜಗತ್ತನ್ನು ಮೆಚ್ಚಿಸಿ ಬದುಕಲಿಕ್ಕಾಗಲ್ಲ.
ನೀವು ನಿಮ್ಮನ್ನು ಮೆಚ್ಚುವಂತೆ, ನೀವು ನಿಮ್ಮವರು ಮೆಚ್ಚುವಂತೆ ಇದ್ರೆ ಸಾಕು, ಅದೇ ಜಗತ್ತು. ನೀವು ಇಡೀ ಜಗತ್ತನ್ನು ಯಾರ ಕೈಲೂ ಮೆಚ್ಚಿಸಿ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ, ಅದು ಎಲ್ಲ ಕಾಲಘಟ್ಟದಲ್ಲೂ. ಹಾಗಿರುವಾಗ ನಾ ಹೇಳೋದು, ಕಾಣೆ ಆಗಿದ್ರೆ ನನ್ನವರು ಯಾರಿದ್ದೋ ಅವ್ರ ಜೊತೆನಲ್ಲಿ ನಾನು ಕಾಣಿಸ್ತಾನೆ ಇದ್ದೆ. ನನಗೆ ಗೊತ್ತಿಲ್ದಿರೋರ ಹತ್ರ ಕಾಣೆ ಆಗಿರ್ಬೋದಷ್ಟೇ.
ಓಕೆ, ಸೊ ಹೇಗೆ ನಡೀತಾ ಇದೆ ನಿಮ್ಮ ಜೀವನ ಇವಾಗ?
ಚೆನ್ನಾಗಿದೆ ಅಮ್ಮ. ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ನೀನು ಏನನ್ನ ಆರ್ಜಿಸಿದೆಯೋ ಅದನ್ನು ಹೇಳ್ಕೊಡ್ತಾ ಅದ್ರ ಜೊತೆ ಇರೋವಂಥ ಸಂತೋಷ ಇದೆಯಲ್ಲ, ಅದಕ್ಕಿಂತ ಅದಕ್ಕೆ ಬೆಲೆ ಕಟ್ಟೋಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ನೀ ಯಾವಾಗಲೂ ಎಷ್ಟೇ ಇರು, ಏನೇ ಆಗಿರು, ಸಂತೋಷವಾಗಿರು, ಆನಂದವಾಗಿರು.
ಹ್ಮ್ ಹ್ಮ್
ನಿನಗೇನು ಅನ್ನಿಸ್ತಾ ಇದೆ, ನಿನಗೇನು ಆರ್ಜನೆ ಮಾಡ್ಕೊಳ್ತಾ ಇದೆಯಾ ಅದನ್ನು ಮಾಡ್ತಾರೆ.
ಹ್ಮ್
ಒಂದಲ್ಲ ಒಂದು ದಿವಸ ಅದು ಹಣ್ಣು ಆಗೇ ಆಗುತ್ತೆ.
ಆಮೇಲೆ ಒಂದು ಕುತೂಹಲ, ಈಗ ನಾನು ಆಗಲೇ ಹೇಳ್ದ ಹಾಗೆ ಅನೇಕ ಕ್ಷೇತ್ರಗಳಲ್ಲೂ ಕೂಡ ನಿಮ್ಮ ಕೆಲಸ ಕಾರ್ಯ ನಡೆದಿದೆ. ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಕೆಲಸ ಮಾಡ್ತಾರೆ, ಇದೇ ಕ್ಷೇತ್ರ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಸ್ವಾಮೀಜಿ ಅಂತ ಕೂಡ ಕರೆಸ್ಕೊಳ್ತೀರಾ, ಸಿನಿಮಾ ನಟನೆ ಕೂಡ ಮಾಡಿದ್ದೀರಾ, ಬಿಗ್ ಬಾಸ್ಗೆ ಹೋಗ ಬಂದ್ಮೇಲೆ ಸಾಕಷ್ಟು ಬದಲಾವಣೆಗಳಾದ್ವು ನಿಮ್ಮ ಲೈಫಲ್ಲಿ ಅನ್ನೋದನ್ನ ಕೇಳಲ್ಪಟ್ಟಿದ್ದೀನಿ. ಸೊ ಇದ್ರ ಬಗ್ಗೆನೇ ಮಾತಾಡೋದಾದ್ರೆ ಏನು ಉದ್ದೇಶ ಏನು? Kali Swamiji, Rishikumar Swamiji ಅವರ ಉದ್ದೇಶ ಏನು? ಏನ್ ಮಾಡಬೇಕು ಅಂತ ಹೊರಟಿದ್ದಾರೆ? ಸಮಾಜಕ್ಕಾಗಿರ್ಬಹುದು ಅಥವಾ ನಿಮ್ಮ ವೈಯಕ್ತಿಕ ನಿರ್ಧಾರಗಳಾಗಿರ್ಬಹುದು, ಉದ್ದೇಶ ಏನಾಗಿದೆ ಅಂತ?
ಉದ್ದೇಶ, ಪ್ರತಿಯೊಬ್ಬನ ಜೀವನವು ಏನಾದರೂ ಒಂದು ಜಗತ್ತಿಗೆ ಕೊಡಬೇಕು, ಏನಾದರೂ ಒಂದು ಹೇಳಬೇಕು.
ಹ್ಮ್
ಹೇಳಬೇಕು ಅಂದ್ರೆ ಕೇಳೋನ್ ಬೇಕು, ಕೇಳೋನ್ ಬೇಕು ಅಂದ್ರೆ ಅದಕ್ಕೊಂದು ರೂಪ ಬೇಕು. ಇದು ಒಂದಕ್ಕೊಂದು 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 ಚೈನ್ ಲಿಂಕ್ ಇಡೀ ಜೀವನಕ್ಕೆ.
ಹ್ಮ್
ನೀವು ಎಲ್ಲವನ್ನು ಮಾಡ್ತಾ ಇದ್ದೀರಿ. ನನ್ನ ಕ್ಷೇತ್ರಕ್ಕೆ ಏನೇನು ಹತ್ತಿರವಾಗಿದೆಯೋ ಅದನ್ನೆಲ್ಲ ಮಾಡ್ತಾ ಇದ್ದೀನಿ. ನಾಟ್ಯಶಾಸ್ತ್ರ, Sanathana ಧರ್ಮದ 64 ವಿದ್ಯೆಗಳಲ್ಲಿ ನಾಟ್ಯಶಾಸ್ತ್ರ ಒಂದು.
ಹ್ಮ್
ಈ ನಾಟ್ಯಶಾಸ್ತ್ರ ನಾಟ್ಯಕಾರ ಅಥವಾ ನೃತ್ಯಕಾರ ಅವನ ಚಿಂತನೆ ಏನು? ಡ್ಯಾನ್ಸ್ ಮಾಡಬೇಕು, ಜನ ನೋಡಬೇಕು ಅಲ್ಲ, ಅದು ಮೂಲ ಚಿಂತನೆ ಇರೋದು. ಮತ್ತೆ ಆಧ್ಯಾತ್ಮದ ಒಂದು ಮಹಾಬೇರದು ನಾಟ್ಯಶಾಸ್ತ್ರ. ಸಂಗೀತಶಾಸ್ತ್ರ, ಈ 64 ವಿದ್ಯೆಗಳಲ್ಲಿ ಅದು ಒಂದು ನಾಟ್ಯಶಾಸ್ತ್ರಕ್ಕೆ ಹತ್ತಿರವಾಗಿರ್ತಕ್ಕಂಥದ್ದು.
ಹ್ಮ್
ರಾಮಾಯಣ, ಮಹಾಭಾರತ ನಾಟ್ಯಶಾಸ್ತ್ರಕ್ಕೆ ಹತ್ತಿರವಾಗಿರ್ತಕ್ಕಂಥದ್ದು. ನೀವು ಸಿನಿಮಾ ಅಂದ್ರಲ್ಲ, ಕಲೆ, ಅದು ನಾಟ್ಯಶಾಸ್ತ್ರ ನಾಟಕಶಾಸ್ತ್ರದ ಹತ್ತಿರವಾಗಿರ್ತಕ್ಕಂಥದ್ದು.
ಓಕೆ.
ನಾನು ಒಂದೇ ಲೈನಲ್ಲಿ ಇದ್ದೀನಿ, ನಿಮಗೆ ಆ ಲೈನ್ ಏನು ಅನ್ನಿಸ್ತಾ ಇದೆ ಅಂದರೆ ಬೇರೆ ಬೇರೆ ಅನ್ನಿಸ್ತಾ ಇದೆ. ಎಲ್ಲವೂ Sanathana ಧರ್ಮದ ಅಡಿಯಲ್ಲಿ ಬರುವ ಕಲೆಗಳೇ ಆಗಿದೆ. ನಾಟಕ, ಪಾಠಕ, ಗಾಯಕ, ವೈಣಿಕ, ನರ್ತನಕಾರ, ಕೀರ್ತನಕಾರ, ಶ್ರೀರಾಮ ನಿಸ್ಸೀಮ ಗುಣಧಾಮ ಶಾಂತಲತಲ ಸುಧ್ರಾಮ ವಿರಚಿತ ರಾಮ ಹರಿಕುಲ ಭೀಮ ರವಿಕುಲ ಸೋಮ ಶ್ರೀರಾಮ ರಾಮ ವರ್ಣನೆ ಇದು. ಎಲ್ಲ ಕ್ಷೇತ್ರದಲ್ಲೂ ತೋರಿಸ್ಕೊಳ್ತಾ ಇದ್ದೀರಿ ನಿಮ್ಮನ್ನ ಅಂತ ಹೇಳ್ತಕ್ಕಂಥ ನಿಮ್ಮ ಪ್ರಶ್ನೆ. ನಾನು ಒಂದೇ ಕ್ಷೇತ್ರದಲ್ಲಿದ್ದೀನಿ, ಅದು ಭಿನ್ನ ಭಿನ್ನ ರೂಪವಾಗಿ ಕಾಣ್ತಾ ಇದೆ ನಿಮ್ಮ ಕಣ್ಣಿಗೆ. ನೀವು ಜಿಮ್ ಮಾಡ್ತೀರಿ ಅನ್ನೋ ಪ್ರಶ್ನೆ ನಿಮ್ಮದು. ಯೋಗ ಅನ್ನುವಂಥ ಒಂದು ಸಾಧನೆ ಇದೆ, ಅದನ್ನು ನೀವು ಜಿಮ್ ಅಂತ ಕರ್ಕೊಳ್ತಾ ಇದ್ದೀರಿ. ದೇಹ ದಂಡಿಸಿ, ಅದನ್ನ ಪೂರ್ವದಲ್ಲಿ ಏನು ಹೇಳ್ತಾರೆ, ಕಾಯವನ್ನು ಖಂಡಿಸದೆ ದೇಹವನ್ನು ದಂಡಿಸದೆ ಉಂಡುಂಡು ತೇಗುವರೆಲ್ಲ ಸ್ವರ್ಗವನ್ನು ಬಯಸಿದರೆ ಅದನ್ನೇನು ದಡ್ಡನಾಳುವನೆ. ನೀನು ದೇಹ ಎಷ್ಟನ್ನ ನಿನಗೆ ನಾಟ್ಯಶಾಸ್ತ್ರಕ್ಕೆ ಬೇಕೋ ಆ ಥರಕ್ಕೆ ಮಾಡ್ಕೋಬೇಕು, ಅಥವಾ ಚಿತ್ರರಂಗಕ್ಕೆ ಬೇಕೋ ಮಾಡ್ಕೋಬೇಕು, ನಾಟಕ ರಂಗಕ್ಕೆ ಬೇಕೋ ಮಾಡ್ಕೋಬೇಕು ಅಂದ್ರೆ ಏನು ಬೇಕು? ಜಿಮ್ ಬೇಕು. ಅದು ಅದ್ರ ಕೊಂಡಿತಾನೆ.
ಹೌದು.
ನೀವು ಪ್ರತಿಯೊಂದು ಮಾಡುವ ಕೆಲಸವೂ ಒಂದರ ಕೊಂಡಿಯೇ ಬೇರೆ ರೂಪ ಪಡೆದಿರ್ತದೆ. ಇವತ್ತು ನಾನಿಲ್ಲಿ ಮಾತಾಡ್ತಾ ಇದ್ದೀನಿ, ನನ್ನ ಪ್ರೀತಿ ಪಾತ್ರ ನೋಡ್ತಾ ಇದ್ದೀರಿ. ಒಂದು 100 ಮಕ್ಕಳು ನಾಟ್ಯಶಾಸ್ತ್ರವನ್ನು ಕಲ್ತಿದ್ದಾರೆ ನನ್ನ ಜೊತೆನಲ್ಲಿ ಅಂದರೆ ಅದು 1000 ಮಕ್ಕಳ ಜೀವನ. ಈ 100 ಮಕ್ಕಳು 1000 ಮಕ್ಕಳು, ಒಬ್ಬೊಬ್ರಿಗೆ 100 100 ಮಕ್ಕಳು ಅಂತಂದ್ರೆ ಎಷ್ಟು ಲಕ್ಷಾಂತರ ಮಕ್ಕಳ ವಿದ್ಯಾಭ್ಯಾಸ ಆಗೋಯ್ತು. ಹಾಗೆ ನೀವು ಮಾಡ್ತಾ ಇರುವಂಥದ್ದು ಸಮಾಜಮುಖಿಯಾಗಿರ್ತಕ್ಕಂಥದ್ದೇ, ರೂಪಗಳು ಬೇರೆ ಇದೆ. ಎಲ್ಲೋ ಎಲ್ಲ ಮಠಗಳಲ್ಲೂ ಸ್ಕೂಲ್ಗಳಿದೆ, ಹೌದು, ಅದು ಒಂದು ವಿದ್ಯೆನೇ. 64 ವಿದ್ಯೆನಲ್ಲಿ ನಾನು ಮಾಡ್ತಾ ಇರೋದು ನಾಟ್ಯಶಾಸ್ತ್ರ, ಅದು ಒಂದು ವಿದ್ಯೆನೇ. ತಪ್ಪೇನಿದೆ?
ಓಕೆ.
ತಪ್ಪಲ್ಲ ಅದು.
ಓಕೆ. ಇನ್ನು ನಿಮ್ಮ ಪಾಂಡಿತ್ಯದ ಬಗ್ಗೆ ಹೇಳೋದಾದ್ರೆ ಏನು ಓದಿದ್ದೀರಾ ನೀವು?
ಏನು ಓದಿಲ್ಲ, ನೀನು ಓದೋಕ್ಕೇನು ಇಲ್ಲ ಇಲ್ಲಿ. ಮೆಕಾಲೆ ಸ್ಕೂಲು. ಭರತ ದೇಶದಲ್ಲಿ ಈಗ ನೀವು ಓದುತ್ತಿರುವ ಓದು ಓದಲ್ಲ. ನೀವೇನು ಇಂಜಿನಿಯರು, ಡಾಕ್ಟ್ರು, ನಾನು ಅಂಥದ್ದು, ನಾನು ಇಂಥದ್ದು, ಕುಯ್ದು, ಅವು ಯಾವ ಅಲ್ಲವೇ ಅಲ್ಲ. ಭರತ ದೇಶದಲ್ಲಿ 1500 ವರ್ಷಗಳಾಗೋಯಿತು. ಭರತ ದೇಶದ ಜ್ಞಾನ ಅನ್ನುವಂಥ ಶಾಲೆ ಮುಚ್ಚಿ ಎಲ್ಲಿದೆ ಶಾಲೆ? ಯಾವುದು? LKG, UKG, first standard, second standard, ಇದೆಲ್ಲ ಶಾಲೆಗಳ? ಇವು ಶಾಲೆ ಅಲ್ಲ, Gurukula ಅಲ್ಲ. ನೀವು ಕಲಿಯಬೇಕಾದಂಥ ಜ್ಞಾನ Gurukula ಅನ್ನುವಂಥ ಪರಂಪರೆ ಇದ್ದದ್ದು ನನ್ನ Sanathana ಭೂಮಿ ಭರತ ಭೂಮಿನಲ್ಲಿ. ಇದನ್ನು ಕಲಿಬೇಕು ಅನ್ನುವಂಥದ್ದಾದರೆ ನಿನಗೆ ನೀನೇ ಕಲಿಬೇಕು. ಇವಾಗ ಇದು ಯಾರೂ ಹೇಳ್ಕೊಡ್ಲಿಕ್ಕಿಲ್ಲ. ನಿನ್ನೊಳಗಡೆನೆ ಆ ಶಕ್ತಿ ಇದೆ, ನಿನ್ನೊಳಗಡೆನೆ ಒಬ್ಬ ಗುರು ಇದ್ದಾನೆ. ಅದನ್ನೇ ಆತ್ಮ ಚೈತನ್ಯ ಅಂತ ಕರಿತೀವಿ. ನಿನ್ನ ಆತ್ಮ ಮನಸ್ಸನ್ನು, ನಿನ್ನ ಆತ್ಮವೇ ಮನಸ್ಸು, ಮನಸ್ಸೇ ಪ್ರಾಣ. ನಿನ್ನ ಆ ಶಕ್ತಿ ಏನಾದರೂ ಮನಸ್ಸು ಮಾಡ್ತೋ ಇವತ್ತನ್ನೆಲ್ಲ ಕುಂತಿದ್ದ ಜಾಗದಲ್ಲೇ ಕಲಿಬೋದು. ಯಾವುದೋ ಸ್ಕೂಲ್ ಮಾಡಿದ್ದಾರೆ, ಆ ಎಳೆ ಮಕ್ಕಳು ಆ ಭಾರನ ಹೊತ್ಕೊಂಡು ಅದನ್ನು ಮಕ್ಕಿ ಕಮಕ್ಕಿ ಅಂತ ಜೀವನ ಮಾಡಿಕೊಂಡು ಅದು ಅವರು ಓದಿ ಮುಗಿಸೋ ಅಷ್ಟೊತ್ತಿಗೆ 25 ವರ್ಷ ಮುಗ್ದೋಗಿರುತ್ತೆ. ನನ್ನ ದೇಶದ ಸಂಸ್ಕೃತಿನಲ್ಲಿ 12ನೇ ವರ್ಷಕ್ಕೆ ವಿದ್ಯಾಭ್ಯಾಸ ಮುಗಿಬೇಕಾಗಿತ್ತು. ಶ್ರೀರಾಮಚಂದ್ರ 12ನೇ ವರ್ಷಕ್ಕೆ ವಿದ್ಯಾಭ್ಯಾಸ ಮುಗಿಸಿದ. ಶ್ರೀಕೃಷ್ಣ ಏನು ತಗೋತೀರಿ ನೀವು ನನ್ನ ಇತಿಹಾಸವನ್ನು? ಅದಾದ ನಂತರದಲ್ಲಿ ಅವರ ಜೀವನ ಹೇಗಿತ್ತು, ಮಕ್ಕಳ ಜೀವನ, ಮಕ್ಕಳಿಗೆ ಸಿಗಬೇಕಾದಂಥ ವಯಸ್ಸಿನಲ್ಲಿ ಸಿಕ್ಕತಕ್ಕಂತಹ ಕ್ರಮಗಳು ಯಾವುದೂ ಇಲ್ಲ. 28 ವರ್ಷ ಆಗೋದ್ರೊಳಗಡೆ ಅವನಿಗೇನೋ ಗೌರ್ಮೆಂಟ್ ಕೆಲಸ ಸಿಕ್ಕದೆ ಹೋದರೆ ಅವನ ಜೀವನನೇ ಬರ್ನಾಗೋಯ್ತು, ಇಷ್ಟು ಓದಿದ್ದು. ಮತ್ತೆ ಅವನ ಜೀವನ ಏನು? ಮತ್ತೆ
ಅಲ್ಲ, ಬೇರೆ ಬೇರೆ ಆಯ್ಕೆಗಳಿದೆಯಲ್ಲ ಅವ್ರಿಗೇನೆ.
ಏನು ಆಯ್ಕೆ ಇದೆ?
ಬೇರೆ ಗೌರ್ಮೆಂಟ್ ಬಿಟ್ಟು ಬೇರೆ ಪ್ರೈವೇಟ್ ಆಗಿರ್ಬೋದು, IT sector ಆಗಿರ್ಬೋದು.
ಅದನ್ನ ಮಾಡೋಕ್ಕೆ ಇವನು ಯಾಕೆ ಓದಬೇಕಾಗಿತ್ತು ಇದನ್ನು ಈ ಪಾಟಿ ಕೂತ್ಕೊಂಡು?
ಅಲ್ಲ, ಎಲ್ಲದಕ್ಕೂ ಓದಲೇಬೇಕು ಇವಾಗ, ಕಾಂಪಿಟೇಷನ್ ಹಂಗಿದೆ, ಓದದೇ ಇರೋಕ್ಕಾಗಲ್ಲ.
ನಾನು ಅದನ್ನೇ ನಿಮ್ಮ ಕಾಂಪಿಟೇಷನ್ ಹೇಳ್ತಾ ಇರೋದು. ನಮ್ಮೂರು ಗಾರೆ ಕೆಲಸದವನವನಲ್ಲ, ನಿನ್ನ ಇಂಜಿನಿಯರ್ಗಿಂತ ಚೆನ್ನಾಗಿ ಮನೆ ಕಟ್ತಾನೆ. ಯಾಕಂದ್ರೆ ಅವನು ಹುಟ್ಟಿದಾಗಿಂದ ಅವ್ರ ಅಪ್ಪ ಗಾರೆ ಕೆಲಸದವನು, ಅವ್ರ ಅಮ್ಮ ಗಾರೆ ಕೆಲಸದವಳು, ಅವನು ಹುಟ್ಟಿದಾಗಿಂದ ಅದನ್ನ ನೋಡ್ಕೊಂಬಂದವನೇ. ನಿನಗಿಂತ ಚೆನ್ನಾಗಿ ಸಿಮೆಂಟ್ ಹಾಕ್ತಾನೆ, ನಿನಗಿಂತ ಚೆನ್ನಾಗಿ ಅವನಿಗೆ ಗೊತ್ತು, ಅವನು ಅದನ್ನೇ ಮಾಡಿದ್ದಾನೆ.
ಅಲ್ಲ, ಮತ್ತೆ ಹೆಂಗೆ ಈಗ ಶಿಕ್ಷಣ ಪದ್ಧತಿನೇ ಸರಿ ಇಲ್ಲ ಅನ್ನೋದಾದ್ರೆ ಶಿಕ್ಷಣ ಕೊಡೋದಾದ್ರೂ ಹೇಗೆ ಮಕ್ಕಳಿಗೆ ಮತ್ತೆ?
ನಿಮ್ಮಲ್ಲಿ ಅದು ಮಾರ್ಪಾಟಾಗಬೇಕು. ಯಾರು ಯಾವ ಮಗು 4ನೇ ವರ್ಷಕ್ಕೆ ನಮ್ಮಲ್ಲಿ ತುಂಬ ಇತ್ತು. ಏನು ಅಂತಂದರೆ, ಒಂದು ಮಗುವಿಗೆ ಉಪನಯನ ಅಂತ ಮಾಡೋರು. ಉಪನಯನ ಅಂದ್ರೇನು? ಉಪ ಅಂದರೆ ಹತ್ತಿರ ಅಂತ, ನಯನ ಅಂದರೆ ಕಣ್ಣು ಅಂತ ಅಲ್ಲ.
ಹ್ಮ್ ಹ್ಮ್
ಉಪ ಅಂತ ಅಂದರೆ ಇನ್ನೊಂದು ಪದ ಎತ್ತರ ಅಂತ, ಉಪ್ಪರಿಕೆ ಅಂತ.
ಓಕೆ.
ಉಪ ಅಧ್ಯಾಯ ಅಂತ ಅಂದ್ರೆ ಎತ್ತರದ ಅಧ್ಯಯನ ಅಂತ. ಉಪಾಧ್ಯಾಯರು, ಎತ್ತರದ ಶಿಕ್ಷಣ.
ಹ್ಮ್
ಈ ಉಪನಯನ ಅಂತ ಅಂದರೆ ಕಣ್ಣುಗಳು ಎತ್ತರದ ಸ್ಥಾನವನ್ನು ತೋರುವ ಕಾಲಘಟ್ಟ ಅಂತ. ಎತ್ತರ ಸ್ಥಾನ ತೋರಿಸೋದು ಮಗುಗೆ.
ಹ್ಮ್
8ನೇ ವಯಸ್ಸಿಗೆ, 7ನೇ ವಯಸ್ಸಿಗೆ ಉಪನಯನ ಮಾಡಿಸ್ತಾ ಇದ್ವಿ. ಅದಾದ ನಂತರ ಅವನಿಗೆ ಶಿಕ್ಷಣ, ಜನ್ಮಾನಾಂ ಜಾಯತೆ ಶೂದ್ರ ಕರ್ಮಣಾಂ ಜಾಯತೆ ದ್ವಿಜಃ, ಅವನಿಗೆ ಕರ್ಮ ಸಂಸ್ಕಾರವನ್ನು ಮಾಡ್ತಾ ಇದ್ವಿ. ಆ ನಂತರ ಶಿಕ್ಷಣ ಮಾಡ್ತಾ ಇದ್ವಿ. ಆದರೆ ಗುರುಕುಲಕ್ಕೆ 4ನೇ ವರ್ಷದ ಮಗುವನ್ನೇ ಬಿಡಬೇಕು. ಗುರುಗಳು ಇದ್ದಾರೆ. ಆ ಗುರುಗಳಿಗೆ 4ನೇ ವರ್ಷದ ಮಗು ಬಿಟ್ಟಾಗ ಅದು 8 ವರ್ಷ ಆಗೋವರೆಗೂ ಆ ಮಗು ಏನನ್ನ ಕಲಿಯಲು ಇಚ್ಛೆ ಪಡುತ್ತದೆ ಅಂತ ನೋಡೋರು ಗುರುಗಳು.
ಹ್ಮ್ ಹ್ಮ್
ನಿನ್ನೊಳಗಡೆ ಏನೋ ಒಂದಿದೆ, ನೀನು ಏನಕ್ಕೋ ಒಂದು ಹುಟ್ಟಿದ್ಯಾ, ನೀವು ಹುಟ್ಟಿರ್ತಕ್ಕಂಥ ಕಾರಣ ಏನು ಅಂತ ನಿನ್ನೊಳಗಡೆ ಇದೆ. ಅದನ್ನ ನೋಡದೆ ನಿನ್ನೊಳಗಡೆ ಯಾವ ವಿದ್ಯೆ ಅಡಕವಾಗಿದೆ ಅನ್ನೋದನ್ನ ತಿಳ್ಕೊಳ್ಳದೆ ನಿನಗಿನ್ಯಾವುದೋ ವಿದ್ಯೆಗೆ ಸೇರಿಸಿ ನಿನ್ನೊಳಗಡೆ ಇರೋ ವಿದ್ಯೆಯನ್ನು ಕೊಲ್ತಕ್ಕಂಥ ಕ್ರಮ ಈಗಿನ ಶಿಕ್ಷಣ.
ಹ್ಮ್ ಹ್ಮ್
ಮನೆಯಲ್ಲಿ ಆ ತಾಯಂದ್ರು, ತಂದೆ, ಅವನು ರಾಜು 80 ಮಾರ್ಕ್ಸ್ ತಗೊಂಡಿದ್ದಾನೆ, ನೀನು 70 ಮಾರ್ಕ್ಸ್ ತಗೊಂಡಿದ್ದೀಯ ಅಂತ ಹೊಡೆಯೋದು. ಅದು ಗೊತ್ತಿಲ್ಲ, ಅದು ಆ ಸಬ್ಜೆಕ್ಟ್ ಅಲ್ಲ ಅದರದ್ದು, ಅದರ ಸಬ್ಜೆಕ್ಟ್ ಏನೋ ಬೇರೆ ಇದೆ.
ಹೌದು.
64 ವಿದ್ಯೆಗಳಲ್ಲಿ ಒಂದು ವಿದ್ಯೆ ಇದೆ ಅವನಿಗೆ. ನಿಮ್ಮ ಇಂಜಿನಿಯರು ಸಿಮೆಂಟ್ ಕಲಿಸೋದು, ರೋಡ್ ಕಾಂಟ್ರಾಕ್ಟ್ ಮಾಡೋದು ಇಂಜಿನಿಯರು. ನಮ್ಮ ಕಾಲಘಟ್ಟದ ಗುರುಕುಲದ ಆ ಒಂದು ಗತವೈಭವದ ಕಾಲಘಟ್ಟದಲ್ಲಿ ಈ ಭೂಮಿನಲ್ಲಿ ಎಷ್ಟು ಖನಿಜ ಇದೆ ಅಂತ ಹುಡುಕ್ತಾ ಇದ್ದಂಥ ಭೌಗೋಳಶಾಸ್ತ್ರಜ್ಞರಿದ್ರು. ಅದ್ರದ್ದು ಹೇಳ್ಕೊಡ್ತಾ ಇದ್ರು, ಭೂಮಿನಲ್ಲಿ ಇಷ್ಟು ಕಬ್ಬಣ ಇದೆ, ಇಷ್ಟು ಚಿನ್ನ ಇದೆ, ಇಷ್ಟು ತಾಮ್ರ ಇದೆ ಅಂತ. ನೀವು ಜಲ್ಲಿ ಇಷ್ಟ ಹಾಕ್ಬೇಕು, ಸಿಮೆಂಟ್ ಇಷ್ಟ ಹಾಕ್ಬೇಕು, ಅದಕ್ಕೆ ನೀರು ಇಷ್ಟ ಹಾಕಿ ಕಲಸ್ಬಿಟ್ಟು ಈ ಬಿಲ್ಡಿಂಗ್ ಕಟ್ಟಬೇಕು ಅನ್ನೋದು ಹೇಳಿ.
ಹ್ಮ್
ನನ್ನ ಒಳಗಡೆ ಇರ್ತಕ್ಕಂತಹ ಯಾವುದೋ ಚೈತನ್ಯ ಮತ್ತೆ ನೀವು ಆ ಗತವೈಭವವನ್ನು ಕಾಣಬೇಕು ಅನ್ನುವಂಥದ್ದು. ನಿಮ್ಮಲ್ಲೆಲ್ಲವೂ ಶಿಲ್ಪಕಲೆಗಳಲ್ಲಿ ಕೆತ್ತಿಟ್ರು, ಕಲ್ಲುಗಳಲ್ಲಿ ಕೆತ್ತಿದ್ರು. ನಿಮಗೆ ಬೇಕಾಗಿರ್ತಕ್ಕಂತಹ ವಿದ್ಯೆಯನ್ನು ಆ ಕಲ್ಲುಗಳು ಒಡೆದಾಕಿದ್ರು, ಬೆಂಕಿ ಹಚ್ಚಿದ್ರು, ದೇವಸ್ಥಾನಗಳನ್ನು ಹುರುಳಿಸಿದ್ರು, ವಿದ್ಯೆ ಸಿಕ್ಕಬಾರ್ದು ಮುಂದಕ್ಕೆ ಅಂತ. ನಳಂದ ಸುಟ್ಟೋದ ನಂತರದಲ್ಲಿ ನಮ್ಮ ದೇಶದ ಎಂತೆಂಥ ಗ್ರಂಥಗಳು ಸುಟ್ಟೋಯ್ತು. 6 ತಿಂಗಳು ಉರಿತಲ್ಲ, ಅದರ ಯೋಚನೆ ಇಲ್ವೇ? ಅದರ ನೋವಿಲ್ವೇ ಒಳಗಡೆ? ಅಲ್ವಪ್ಪ, ನನ್ನ ನೋವು ಅಲ್ಲಿದೆ.
ಹ್ಮ್
ಇದೆಲ್ಲವೂ ಒಂದು ಎಳೆಯೇ. ವಿದ್ಯೆ ಹೇಗಿರಬೇಕು ಅಂತಂದ್ರೆ ಅವನಿಗೆ ಏನ್ ಬೇಕು ಅದನ್ನು ಕೊಡಬೇಕು, ಅದು ವಿದ್ಯೆ. ನಿಮ್ಮ ಮಗ ಯಾವುದರಲ್ಲೋ ಪರಿಣಿತನಾಗೆ ಹುಟ್ಟಿದ್ದಾನೆ, ಅವನಿಗೆ ಆ ವಿದ್ಯೆಯನ್ನು ಕೊಟ್ಟಾಗ ಅವನು ಪರಿಪೂರ್ಣನಾಗ್ತಾನೆ. ಕರ್ನಾಟಕದಲ್ಲಿ ಚಿತ್ರರಂಗದಲ್ಲಿ ಯಾರು ಮೇರು ನಟರು ಅಂದರೆ ನಿಮಗೆ?
ಡಾಕ್ಟರ್ ರಾಜ್ಕುಮಾರ್.
ಎಲ್ಲರಿಗೂ ಡಾಕ್ಟರ್ ರಾಜ್ಕುಮಾರ್ ಥರ ನಾನಿಲ್ಲವೇ ಅಂತ ಹೇಳ್ಬಿಟ್ರು ಅಲ್ವಮ್ಮ? ಸಾಧ್ಯವೇ ಇಲ್ಲ ಆಗಕ್ಕೆ. ಯಾಕೆ ಆಗಕ್ಕೆ ಸಾಧ್ಯ ಇಲ್ಲ ಅಂತಂದರೆ, ಅವ್ರ ತಂದೆ ಮಹಾನಾಟಕಕಾರರು, ಅವರ ತಾಯಿ ತಂದೆ ಇಬ್ಬರು ನಾಟಕದ ಇಡೀ ಜೀವನವನ್ನು ಕಳೆದವರು. ರಾಜಣ್ಣವರು ಹುಟ್ಟಕ್ಕೆ ಮುಂಚೆನೇ ನಿರ್ಧಾರ ಆಗಿದೆ ಅವ್ರ ನಾಟಕದ ಜೀವನ. ರಾಜಣ್ಣ ಹುಟ್ಟಿದ ನಂತರದಲ್ಲೂ ಎಳೆ ಮಗುವಿನಿಂದ ತೊದಲ್ ನುಡಿಯಿಂದ ಇನ್ನು ಜೀವನ ಸಾಗಿಸುವುದರಿಂದ ಹೊಟ್ಟೆ ಒಳಗವರಿದ್ದಾಗಿನಿಂದಲೂ ನಾಟಕದ ಗೀತೆಗಳನ್ನು ಹೊಟ್ಟೆ ಒಳಗಿದ್ದಾಗಲೇ ಕೇಳ್ಕೊಂಡು ಹುಟ್ಟಿದ್ದಾರೆ. ಆಗ ಈಗ ಅಂಥ ವಿದ್ಯೆಯನ್ನು ನೀನು ಎಲ್ಲಿಂದ ಕೊಡೋಕೆ ಸಾಧ್ಯ ಇದೆ?
ಹೌದು,
ಹೌದಲ್ಲ? ಅದರಿಂದ ಅವ್ರು ರಾಜ್ಕುಮಾರ್. ಮಿಕ್ಕವರೆಲ್ಲ ಯಾಕಾಗ್ಲಿಲ್ಲ ಅಂತಂದ್ರೆ ಹೇಗೆ ಹುಟ್ಟಿದ್ರು ಅನ್ನೋದಲ್ವಾ.
ಹೌದು,
ಹುಟ್ಟಿನಿಂದಲೇ, ಹುಟ್ಟಿದ ನಂತರ, ಅದಾದ್ಮೇಲೆ ನನ್ನಂಥ ವಯಸ್ಸಾದ ಮೇಲೆ ನಾನು ಈ ಕ್ಷೇತ್ರ ಅಲ್ಲ ಆ ಕ್ಷೇತ್ರ ಆಯ್ಕೋತೀನಿ ಅನ್ನುವಂಥದ್ದು ಬೇರೆ ಬೇರೆ ವಿಧಾನಮ್ಮ. ಅದೆಲ್ಲ ರಾಜ್ಕುಮಾರ್ ಅವರು ಎಷ್ಟೋ ಸತಿ ಹೇಳಿದ್ದಾರೆ, ನಮ್ಮ ತಂದೆ ಥರ ಪಾತ್ರ ಮಾಡೋಕ್ಕೆ ನನ್ನ ಕೈನಲ್ಲಿ ಆಗಲ್ಲ. ಮಹಿಷಾಸುರ ಅನ್ನೋ ಪಾತ್ರ ಮಾಡದೆ, ಆದರೆ ನಮ್ಮ ತಂದೆ ಅಷ್ಟು ವೈಖರಿ ನನಗೆ ಬರಲಿಲ್ಲ ಅಂದರೆ ಮೊದಲೇ ನಿರ್ಧಾರ.
ಹೌದು,
ಒಂದು ಮಗು ಹುಟ್ಟಬೇಕು ಅನ್ನೋದು ಸಹ ಮೊದಲೇ ನಿರ್ಧಾರ ಆಗಬೇಕು. ತಂದೆ ತಾಯಿ ಡಿಸೈಡ್ ಮಾಡಬೇಕು, ನನ್ನ ಮಗನನ್ನು ನಾನು ಇರುವಾಗ ಯಾವ ವಿದ್ಯೆಯಲ್ಲಿ ಅವನು ಪಾರಂಗತನಾಗಬೇಕು ಅಂತ ನಾನು ಏರ್ಬೇಕು ಅನ್ನೋದು ತಂದೆ ತಾಯಿಗಳಿಗೆ ಗೊತ್ತಾಗಬೇಕು. ಅವಾಗಷ್ಟೇ ನಾನು ವಿವೇಕಾನಂದನ್ ಇರಬೇಕು ಅಂದರೆ, ವಿವೇಕಾನಂದನ ಇರಬೇಕಾದ್ರೆ ವಿವೇಕಾನಂದನ ನನ್ನ ಹೊಟ್ಟೆಯಲ್ಲಿ ಅವನನ್ನು ತರಬೇಕಾದ್ರೆ ನಾನು ತಂದೆ ತಾಯಿಗಳು ಏನೇನು ಸಾಧನೆ ಮಾಡಬೇಕು. ನಾವು ಯಾಕೆ ಮಾಡ್ತಾ ಇಲ್ಲ? ನಮ್ಮ ಹೊಟ್ಟೆನಲ್ಲಿ ಯಾಕೆ ಹುಟ್ಟುತ್ತಾ ಇಲ್ಲ? ಯಾಕೆ ಅವನು ತಗೊಂಡು ಇವನ್ ತೀವಿ, ಇವನ್ ತಗೊಂಡು ಅವನ್ ಟಿವಿನೇ ಹುಟ್ಟುತ್ತಾ ಇದ್ದಾವೆ ಅಂತ ನಾವು ದಿನ ಅದನ್ನೇ ನೋಡ್ತಾ ಇದ್ದೀವಿ. ಸಾಯಂಕಾಲ 9 ಗಂಟೆ ಆದಮೇಲೆ 2 ಹೆಣ ಬೀಳದೆ ಹೋದ್ರೆ ನಮ್ಗೆ ಊಟ ಸೇರಲ್ಲ. ಇವತ್ತು ಯಾಕೋ ಕರೆಂಟ್ ಹೋಗೈತೆ, ಕ್ರೈಮ್ ಸ್ಟೋರಿ ನಾನು ನೋಡೇ ಇಲ್ಲ ಅಂತ.
ನೀನು ಅದನ್ನೇ ನೋಡ್ತಾ ಇರೋದ್ರಿಂದ ನಿನ್ನ ಹೊಟ್ಟೆನಲ್ಲಿ ಹುಟ್ಟೋದು ಅದೇ ಹುಟ್ಟುತ್ತೆ. ಇದು ಸನಾತನ ಧರ್ಮದ Gurukula ಪದ್ಧತಿ.
ಓಕೆ, Gurukula ಪದ್ಧತಿ ಬಗ್ಗೆ ಹೇಳಿದ್ರಿ, ಏನು ಓದಿಲ್ಲ ಅಂತ ಹೇಳಿದ್ರಿ, ಬಟ್ ಅದನ್ನು ಕೇಳೋದಕ್ಕೆ ನಂಬೋದಕ್ಕಾಗ್ತಾ ಇಲ್ಲ. ನೀವು ಹೇಳಲೇಬೇಕು, ಏನು ಓದಿದ್ದೀರಾ, ನಿಮ್ಮ ಪಾಂಡಿತ್ಯ ಏನು?
ಏನಿಲ್ಲಮ್ಮ ಪಾಂಡಿತ್ಯ ಓದು.
ಈಗ ಸ್ವಾಮೀಜಿಗಳಾಗಿದ್ದೀರಾ, ಆಧ್ಯಾತ್ಮಿಕವಾಗಿ ಕೂಡ ಕೆಲವು ವಿಚಾರಗಳನ್ನ ತಿಳ್ಕೊಂಡಿದ್ದೀರಾ ಅನ್ನೋದಾದ್ರೆ ಏನು ಕಾಲೇಜ್ ಲೈಫ್, ಸ್ಕೂಲ್ ಲೈಫ್?
ಸರ್ವಜ್ಞನೆಂಬುವನು ಗರ್ಭದಿಂದ ಆದವನೇ ಸರ್ವರೊಳು ಒಂದೊಂದು ವಿದ್ಯವ ಕಲಿತು ವಿದ್ಯಾ ಪರ್ವತವಾದ ಸರ್ವಜ್ಞ ಅಂತ. ನಿನ್ನಲ್ಲೂ ಒಂದು ಪಾಠ ಇದೆ, ಆ ಹುಡುಗನಲ್ಲೂ ಒಂದು ಪಾಠ ಇದೆ, ಆ ಹುಡುಗನಲ್ಲೂ ಒಂದು ಪಾಠ ಇದೆ, ಎಲ್ಲರಲ್ಲೂ ಒಂದೊಂದು ಪಾಠ ಕಲ್ತ್ಕೊಂಡು ಹೋಗ್ತಾ ಇರೋದು ಜೀವನ.
ಓಕೆ,
ನೀವು ಈ ವಿದ್ಯೆ, ನೀನು ಕೊಡೋ ಸರ್ಟಿಫಿಕೇಟು, ನೀನು ಕೊಟ್ಟಿರೋ ಪ್ರಶಸ್ತಿ, ನೀನು ಕೊಟ್ಟಿರೋ ಸನ್ಮಾನ, ಬಿರುದು, ಬಿಲ್ಲಾವಳಿ, ಇದು ವಿದ್ಯೆ ಅಲ್ಲ. ವಿದ್ಯೆ ನಿನ್ನ ಅನುಭವ.
ಹಂಗಾದ್ರೆ ನೀವು ಇದೆಲ್ಲವನ್ನು ಅನುಭವದಿಂದ ಕಲಿತಿರೋನ ಪಾಠ.
ಅನುಭವ ಮಾಡ್ತಾ ಇರ್ಬೇಕು. ನಿನ್ನ ಅನುಭವನೇ ನಿನಗೆ ವಿದ್ಯೆ.
ಹ್ಮ್.
ಭರತ ದೇಶದಲ್ಲಿ ಇರುವ ಎಲ್ಲ ಏನು ಗತವೈಭವಗಳೆಲ್ಲವೂ ಅನುಭವದ ವಿದ್ಯೆ.
ಓಕೆ.
ಅದಕ್ಕೆ ಅನುಭವ ಮಂಟಪ ಅಂತ ಇಟ್ಟಿದ್ದು ಬಸವಣ್ಣವರು.
ಹ್ಮ್.
ಇಲ್ಲಿ ಡಿಗ್ರಿ ಮಂಟಪ ಅಂತ ಇಡಲಿಲ್ಲ. ಯಾರ್ಯಾರಿಗೆ ಏನೇನು ಅನುಭವ ಇದೆ ಆ ಅನುಭವವನ್ನು ಹಂಚಿಕೊಳ್ಳಿ, ಅದರಲ್ಲಿ ಒಳ್ಳೇದು ಯಾವುದಿದೆ ಕೆಟ್ಟದ್ದು ಯಾವುದಿದೆ ತೀರ್ಮಾನ ಮಾಡೋಣ ಅಂತ ಹೇಳಿ ಅನುಭವ ಮಂಟಪವನ್ನು ಮಾಡಿದರು. ನಿಮ್ಮ ನಿಮ್ಮ ಅನುಭವಗಳನ್ನು ಹಂಚಿ, ನಿಮ್ಮ ನಿಮ್ಮ ಅನುಭವಗಳಲ್ಲಾದ ಮಾರ್ಪಾಟುಗಳನ್ನು ಜಗತ್ತಿಗೆ ತಿಳಿಸಿ ಅಂತ ವಚನ ಸಾಹಿತ್ಯ ಆಯಿತು.
ಹೌದು.
12ನೇ ಶತಮಾನದಲ್ಲೇ ಒಂದು ಪಾರ್ಲಿಮೆಂಟ್ ಶುರುವಾಗುತ್ತೆ ಅನ್ನೋದಾದರೆ ಅನುಭವಕ್ಕೋಸ್ಕರ. ನಾವು ಅನುಭವವಿಲ್ಲದ ವಿದ್ಯೆ ಏನೋ ಹಾಳಾಗೋಗ್ಲಿ, ಈಗಿನ ವಿದ್ಯೆ ಆದರೂ ಅದೇನೋ ಮೆಕಾಲೆ ಸ್ಕೂಲ್ ವಿದ್ಯೆ, ಆ ವಿದ್ಯೆನೂ ಇಲ್ಲದೆ ಇರುವಂತಹ ವಿದ್ಯಾವಂತರು ನಮ್ಮನ್ನು ಆಳ್ವಿಕೆ ಮಾಡುವ ರಾಜರುಗಳನ್ನಾಗಿ ಮಾಡಿ ಅವರ ಆಳ್ವಿಕೆಯಲ್ಲಿ ನಾವಿದ್ದೀವಿ,
ಹ್ಮ್.
ಅವರ ಆಳ್ವಿಕೆಯಲ್ಲಿ ನಾವಿದ್ದೀವಿ. ಅವಾಗ ಹೇಗೆ ನಾನು ಈ ದೇಶದ ಸಂಸ್ಕೃತಿಯನ್ನು ಮತ್ತೆ ಆ ಗತವೈಭವವನ್ನು ನೋಡೋದು, ಇದು ಯೋಚನೆ ಇದೆ.
ಅಲ್ಲ, ಆ ಒಂದು ಹೋರಾಟದ ಹಾದಿಯಲ್ಲೇ ನೀವು ಆಗಾಗ ಗುರುತಿಸ್ಕೊಂಡಿದ್ದೀರಾ. ಅಂದ್ರೆ ಹಿಂದೂ ಪರ ಹೋರಾಟ ಆಗಿರ್ಬೋದು, ಸನಾತನ ಧರ್ಮದ ಉಳಿವು, ಜೊತೆಗೆ ಈಗ ಆಗ್ತಾ ಇರುವಂಥ ಬೆಳವಣಿಗೆಗಳ ಬಗ್ಗೆನೇ ಮಾತಾಡೋದಾದ್ರೆ ಬಹಳಷ್ಟು ಕೆಲವೊಂದು ನಿಮ್ಮ ಹೇಳಿಕೆಗಳು ವಿವಾದವನ್ನ ಪಡೆದುಕೊಳ್ತು. ಸಾಕಷ್ಟು ಆ ಒಂದು ಕಾಂಟ್ರವರ್ಸಿ ಜಾಸ್ತಿ ಆದ ಹಾಗೇನೆ ಸುದ್ದಿಗೆ ಬರ್ತಾ ಇದ್ರಿ, ಮತ್ತೆ ಇನ್ನೆಲ್ಲೋ ಮತ್ತೆ ಮರೆಯಾಗ್ತಾ ಇದ್ರಿ. ಈ ವಿಚಾರದ ಬಗ್ಗೆನೇ ಹೇಳೋದಾದ್ರೆ?
ಕಾಂಟ್ರವರ್ಸಿ ಅಂತ ಅಲ್ಲಮ್ಮ.
ಹ್ಮ್.
ಈಗ ಏನ್ ಗೊತ್ತಾ, ನಾನು ಹೇಳುವ ವಿಚಾರ ರಾಮನ್ ಪರ ವಹಿಸ್ಕೊಂಡ್ರೆ ರಾವಣನ್ ಸಿಟ್ಟು ಬರುತ್ತೆ, ಅದು ಸಾಮಾನ್ಯ.
ಹ್ಮ್.
ರಾವಣನ್ ಪರ ವಹಿಸ್ಕೊಂಡ್ರೆ ರಾಮನ್ ಸಿಟ್ಟು ಬರುತ್ತೆ.
ಹ್ಮ್.
ಇದನ್ನ ನೀನ್ ಕಾಂಟ್ರವರ್ಸಿ ಅಂತಿದಿ.